ಹಾಯ್ ಎಲ್ಲ ನಮಸ್ತೆ. ನಾನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಗುಂಟೂರು ಮತ್ತು ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಅದರಲ್ಲಿ ನಾನ್ AC ಮತ್ತು AC ಅಂದರೆ AC-ಲಿಂದ ಬಂದಿರತಕ್ಕಂಥ ಕಾಯಿಗಳು, ಅದರ ಜೊತೆಗೆ ನಾರ್ಮಲ್ ಆಗಿ ಬರ್ತಕ್ಕಂಥ ಕಾಯಿಗಳು ಯಾವ್ಯಾವ ಬೆಲೆಗೆ ಯಾವ್ಯಾವ ರೇಟ್ಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ನಾವು ಗುಂಟೂರು ಮಾರ್ಕೆಟಲ್ಲಿ ನಾನ್ AC ಅಂದರೆ AC-ಲಿಂದ ಬರದೆ ಅಂತ ನಾರ್ಮಲ್ ಆಗಿ ಬರ್ತಕ್ಕಂಥ ಕಾಯಿಗಳು ಎಷ್ಟು ಬಂದಿದ್ದಾವೆ ನೋಡೋಣ. ಸೊ 10ರಿಂದ 15 ಸಾವಿರ ಚೀಲಗಳು ಮಾತ್ರ ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ಬಂದುಬಿಟ್ಟು ತೇಜಕಾಯಿ, ಅದರಲ್ಲಿ ನೋಡೋದಾದರೆ ಮೊದಲನೇದಾಗಿ ತೇಜಕಾಯಿ 12,000ದಿಂದ ಹಿಡಿದು 16,500ವರೆಗೂ ಮಾರಾಟ ಆಗಿದ್ದಾವೆ. ನೋಡ್ರಿ, ಇವು ನಾರ್ಮಲ್ ಆಗಿ ಡೈಲಿ ಬರ್ತಕ್ಕಂಥ ಕಾಯಿಗಳು, ಬಟ್ AC ಕಾಯಿ ಅಲ್ಲ, ಓಕೆನಾ? ತೇಜಕಾಯಿ 12ರಿಂದ 16,500 ಮಾರಾಟ ಆಗಿದೆ. ಅದ್ರ ಜೊತೆನೇ ಸೂಪರ್ 10 ನೋಡೋದಾದರೆ ಇನ್ನು ಸೂಪರ್ 10 ಬಂದುಬಿಟ್ಟು 10,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ. ನೋಡಿ, ಇವು ನಾರ್ಮಲ್ ಆಗಿ ಡೈಲಿ ಬರ್ತಕ್ಕಂಥ ಕಾಯಿಗಳಲ್ಲಿ ಈ ಎರಡೇ ತಳಿಗಳು ಮಾತ್ರ ಇವತ್ತು ಮಾರ್ಕೆಟ್ಗೆ ಬಂದಿರ್ತವೆ, ಓಕೆನಾ? ಇದು ನಾನ್ AC-ಯಿಂದ ಬರ್ತಕ್ಕಂಥ ಕಾಯಿಗಳ ಮಾಹಿತಿ ಆಯಿತು. ಇನ್ನು AC-ಯಿಂದ ಬಂದಿರತಕ್ಕಂಥ ಕಾಯಿ ಎಷ್ಟು ಬಂದಿದ್ದಾವೆ, ಎಷ್ಟು ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನೋಡೋದಾದರೆ ಮೊದಲನೇದಾಗಿ AC-ಯಿಂದ ಬಂದಿರತಕ್ಕಂಥ ಕಾಯಿಗಳು ಬಂದುಬಿಟ್ಟು 50ರಿಂದ 60 ಸಾವಿರ ಚೀಲಗಳು ಇವತ್ತು AC-ಯಿಂದ ಡೈರೆಕ್ಟು ಗುಂಟೂರು ಮಾರ್ಕೆಟ್ಗೆ ಬಂದಿರ್ತವೆ, ಓಕೆನಾ? ಅದರಲ್ಲಿ ಮೊದಲನೇದಾಗಿ ತೇಜ ನೋಡೋದಾದರೆ ತೇಜಕಾಯಿ ಬಂದುಬಿಟ್ಟು 17,000ದಿಂದ ಹಿಡಿದು 19,500ವರೆಗೂ ಮಾರಾಟ ಆಗಿದೆ. ನೋಡಿರಿ, 17ರಿಂದ 19,500. ಬಟ್ ನಾರ್ಮಲ್ ಕಾಯಿ ಬಂದ್ಬಿಟ್ಟು 16.5ನೇ ಹೈಯೆಸ್ಟು. ಬಟ್ ತೇಜಕಾಯಿ AC ಕಾಯಿ ಬಂದ್ಬಿಟ್ಟು 19,500 ಹೈಯೆಸ್ಟು, ಓಕೆನಾ? ಇನ್ನು 355 ಬ್ಯಾಡಿಗೆ, ಇನ್ನು AC 355 Byadgi ನೋಡೋದಾದರೆ AC-ಯಿಂದ ಬಂದಿರತಕ್ಕಂಥ ಕಾಯಿ 355 ಬ್ಯಾಡಿಗೆನೇ 15,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ನೋಡಿರಿ, 355 ಬ್ಯಾಡಿಗೆ 15,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಿಗೆ ನೋಡೋದಾದರೆ ಸಿಜೆಂಟಾ ಬ್ಯಾಡಿಗೆ ಬಂದುಬಿಟ್ಟು 13,000ದಿಂದ ಸ್ಟಾರ್ಟ್ ಆಗಿ 14,500ವರೆಗೂ ಮಾರಾಟ ಆಗಿದೆ. ನೋಡಿ, AC-ಯಿಂದ ಬಂದಿರತಕ್ಕಂಥ ಕಾಯಿ ಬೆಲೆ ಯಾವುದೇ ಒಂದು ಕಾಯಿ ಆಗಿರ್ಬೋದು, ನಾರ್ಮಲ್ ಕಾಯಿಗಿಂತ ಒಂದು 2,000 3,000 ಜಾಸ್ತಿನೇ ಬೆಲೆ ನಿಗದಿ ಮಾಡಿದ್ದಾರೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇನ್ನು 273 ಆ್ಯಂಡ್ ಕುಬೇರ ನೋಡೋದಾದರೆ 273 ಆ್ಯಂಡ್ ಕುಬೇರ ಬಂದುಬಿಟ್ಟು 14,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ನೋಡಿರಿ, 14,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ಇನ್ನು ಸೂಪರ್ 10 ನೋಡೋದಾದರೆ ನೋಡಿರಿ, ಸೂಪರ್ 10 ನಾರ್ಮಲ್ ಕಾಯಿ ಬಂದುಬಿಟ್ಟು 10ರಿಂದ 12,000 ಇದೆ. ಬಟ್ AC ಕಾಯಿ ಬಂದುಬಿಟ್ಟು 14,000ದಿಂದ ಹಿಡಿದು 17,500ವರೆಗೂ ಮಾರಾಟ ಆಗಿದೆ. ನೋಡಿ, AC ಕಾಯಿ ಸೂಪರ್ 10ಗೂ ಮತ್ತು ನಾರ್ಮಲ್ ಕಾಯಿ ಎಷ್ಟು ವ್ಯತ್ಯಾಸ ಇದೆ. 12,000 ಹೈಯೆಸ್ಟು ನಾರ್ಮಲ್ ಕಾಯಿ ಆದರೆ AC ಕಾಯಿ 17,500 ಹೈಯೆಸ್ಟ್ ಆಗಿದೆ. ಅಂದರೆ AC ಕಾಯಿಗೆ ಈ ಸಮಯದಲ್ಲಿ ಭಾಳ ಡಿಮ್ಯಾಂಡ್ ಬರ್ತಾ ಇದೆ, ಓಕೆನಾ?
ಇನ್ನು 2043 ಸಿಜೆಂಟಾ ನೋಡೋದಾದರೆ 2043 ಸಿಜೆಂಟಾ ಬಂದುಬಿಟ್ಟು 15,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗ್ತಾ ಇದೆ ಈ ಗುಂಟೂರು ಮಾರ್ಕೆಟಲ್ಲಿ. ಇವತ್ತು 18,000 ಹೈಯೆಸ್ಟ್ AC ಕಾಯಿ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ಗೆ ಬಂದಂಥ ಕಾಯಿಗಳ ಬೆಲೆ ಮತ್ತು ಎಷ್ಟು ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟ್ಗೆ ಇವತ್ತು ಬಂದಿರತಕ್ಕಂಥ AC ಕಾಯಿಗಳೇ, AC ಕಾಯಿಗಳು 7,000 ಈ ಬ್ಯಾಗ್ ಅಂದರೆ 7,000 ಚೀಲಗಳು AC ಕಾಯಿ ಬಂದಿರ್ತವೆ. ಅದರಲ್ಲಿ ಮೊದಲನೇದಾಗಿ ತೇಜಕಾಯಿ ನೋಡೋದಾದರೆ ತೇಜಕಾಯಿ ಬಂದುಬಿಟ್ಟು 16,000ದಿಂದ 18,500ವರೆಗೂ ಮಾರಾಟ ಆಗಿದೆ AC ಕಾಯಿ. ನೋಡ್ರಿ, 18,500 ವಾರಂಗಲ್ ಮಾರ್ಕೆಟಲ್ಲಿ ತೇಜಕಾಯಿದ ಹೈಯೆಸ್ಟ್ ಆದರೆ ಗುಂಟೂರು ಮಾರ್ಕೆಟಲ್ಲಿ 19,500 ಹೈಯೆಸ್ಟ್. ಅದಕ್ಕೂ ಇದಕ್ಕೂ 1,000 ಗುಂಟೂರು ಮಾರ್ಕೆಟಲ್ಲಿ ಕಾಯಿ ತೇಜಕಾಯ್ದು 1,000 ರೂಪಾಯಿ ಜಾಸ್ತಿ ಮಾರ್ಕೆಟ್ ನಡೀತಿದೆ, ಓಕೆನಾ? ಇನ್ನು 5531 ಸೀಡ್ಸು ವಾರಂಗಲ್ ಮಾರ್ಕೆಟಲ್ಲಿ ನೋಡೋದಾದರೆ 13,000ದಿಂದ ಹಿಡಿದು 14,200ವರೆಗೂ ಮಾರಾಟ ಆಗಿದೆ. AC ಕಾಯಿ ನೋಡ್ರಿ, 5531 13,000ದಿಂದ ಹಿಡಿದು 14,200ವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ಇದಿಷ್ಟು ಇವತ್ತು ವಾರಂಗಲ್ ಮತ್ತು ಗುಂಟೂರು ಮಾರ್ಕೆಟ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಬ್ಯಾಡಗಿ ಮಾರ್ಕೆಟ್ ಕೂಡ ಇರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.